ಭಾಗಿಗಳಾಗಿದ್ದಾರೆ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ರಿಜ್ವಾನ್ ಅರ್ಷದ್ ರವರು. ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಒಮ್ಮತದಿಂದ ಒಗ್ಗೂಡಿ ಜನರ ಆರೋಗ್ಯ ಕಾಯುವಂತಹ ಈ ಕೈಂಕರ್ಯದಲ್ಲಿ ಸಹಭಾಗಿಗಳಾಗಿದ್ದಾರೆ. ಉದ್ಘಾಟನೆ ನೆರವೇರಿಸುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅನಂತ ವಂದನೆಗಳು. ಐನೂರು ಹಾಸಿಗೆ ಆಸ್ಪತ್ರೆಯ ಮಾದರಿಯನ್ನ ಲೋಕಾರ್ಪಣೆಗೊಳಿಸಬೇಕಾಗಿ ವಿನಮ್ರ ಮನವಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ. ಕಟ್ಟಡದ ವಿನ್ಯಾಸ ಹೇಗೆ ಬರಲಿದೆ, ಕಟ್ಟಡ ಹೇಗೆ ರೂಪುಗೊಳ್ಳಲಿದೆ, ಇದೆಲ್ಲವನ್ನ ಆ ಮಾದರಿಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕಣ್ತುಂಬಿಕೊಳ್ಳಬಹುದಾಗಿದೆ. ಐನೂರು ಹಾಸಿಗೆ ಆಸ್ಪತ್ರೆಯ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನಾ ಸಮಾರಂಭದಲ್ಲಿ ಆ ಆಸ್ಪತ್ರೆಯ ಮಾದರಿಯನ್ನ ಲೋಕಾರ್ಪಣೆಗೊಳಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಈ ಆಸ್ಪತ್ರೆಯಲ್ಲಿ ಐನೂರು ಹಾಸಿಗೆಗಳ ಸೌಲಭ್ಯದ ಜೊತೆ ಜೊತೆಗೆ M R I, C T scan, I C U, modular O T, blood test, O P D ಎಲ್ಲ ರೀತಿಯ ಆಧುನಿಕ ಸೌಲಭ್ಯಗಳನ್ನ ಒಳಗೊಂಡು ಜನರ ಹಿತರಕ್ಷಣೆಗಾಗಿ, ಆರೋಗ್ಯ ರಕ್ಷಣೆಗಾಗಿ ಗುಣಮಟ್ಟದ ಸೌಲಭ್ಯವನ್ನ ಒದಗಿಸುವಂತಹ ನಿಟ್ಟಿನಲ್ಲಿ ಆ ಕನಸಿನೊಂದಿಗೆ ರೂಪುಗೊಳ್ಳಲಿದೆ ಐನೂರು ಹಾಸಿಗೆ ಆಸ್ಪತ್ರೆ. ಧನ್ಯವಾದಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ಎಲ್ಲ ಗಣ್ಯಮಾನ್ಯರಿಗೆ.